ಸರ್, ಇವತ್ತು ಹಾಲಿನ ದರ ಹೆಚ್ಚಳ ಬಗ್ಗೆ ಮಾಡಿದ್ದಾರೆ. ಸೊ ಅರ್ಧ ಲೀಟ್ರಿಗೆ ಎರಡು ರೂಪಾಯಿ, ಒಂದು ಲೀಟ್ರಿಗೂ ಎರಡು ರೂಪಾಯಿ ದರ ಹೆಚ್ಚಳ ಮಾಡಿದ್ದಾರೆ. ಸೊ ಅಂದರೆ ತಗೊಳ್ಳೋಂಥವ್ರು ಒಂದು ಲೀಟ್ರೇ ತಗೋಬೇಕು ಅನ್ನೋಂಥದ್ದು ಅಥವಾ ಅರ್ಧ ಲೀಟ್ರ್ ತಗೋಬೇಕು ಅನ್ನೋಂಥದ್ದು. ಬಟ್ ಪದೇ ಪದೇ ಈ ಥರ ದರ ಹೆಚ್ಚಳ ಆಗ್ತಿರೋಂಥದ್ದು ಸಾರ್ವಜನಿಕರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ಬಿಜೆಪಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆದರೆ ಯಾವುದೂ ಕೂಡ ಕಡಿಮೆ ಆಗ್ತಾ ಇಲ್ಲ ಅನ್ನೋಂಥದ್ದು.
ಏನೊಂದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಈಗೇನು ಒಂದು ವರ್ಷ ಪೂರೈಸಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬೆಲೆ ಏರಿಕೆ, ಅವರ ಕೊಡುಗೆಗಳು ಏನು ಅಂದರೆ ಕರ್ನಾಟಕದಲ್ಲಿ ಬೆಲೆ ಏರಿಕೆ ಮಾಡೋದೇ ಇವರ ವಿಶೇಷತೆ. ಏನೊಂದು ಜನ ಇವರಿಗೆ ಅಧಿಕಾರವನ್ನು ಕೊಟ್ಟರು, ಇವರ ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಮತವನ್ನು ಕೊಟ್ಟರು, ಇವರ ಕೊಡುಗೆ ಏನು ಅಂದರೆ ಬೆಲೆ ಏರಿಕೆ, ಜನರ ರಕ್ತವನ್ನು ಹೀರುವಂಥದ್ದು, ಜನರಿಗೆ ದರ ಏರಿಕೆಯ ಬರೆಯನ್ನು ಎಳೆಯೋದ್ರಲ್ಲೇ ಇವರ ಕೊಡುಗೆ ಒಂದು ಪ್ರಾಮಾಣಿಕ ಕೊಡುಗೆ, ಪ್ರಾಮಾಣಿಕ ಗ್ಯಾರಂಟಿ ಅಂತ ಏನಾದ್ರು ಕೊಡ್ತೀರಿ ಇಡೀ ನಾಡಿನ ಜನಕ್ಕೆ ದರ ಏರಿಕೆ, ಹಣದುಬ್ಬರ. ಇವತ್ತು ರೈತರಿಗೆ ಸರ್ಕಾರದಿಂದ ಸಲ್ಲಬೇಕಾಗಿದ್ದಂಥ ಹಣ, ಹಾಲಿನ ಸಬ್ಸಿಡಿ ಇದನ್ನು ಕೊಡಲ್ಲ. ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕೊಡ್ಬೇಕಾರ ಅಂತ ಹಣ ಕೊಡಲ್ಲ. ಬರ ನಿರ್ವಹಣೆಯಲ್ಲಿ ಸರ್ಕಾರ ತನ್ನ ಪಾಲಿನ ಹಣವನ್ನು ಕೊಡೋದಕ್ಕೆ ಕೊಡಲ್ಲ. ರೈತರ ಮೇಲೆ ಬೀಜ ಬಿತ್ತನೆ ದರದಿಂದ ಹಿಡಿದು ಕರೆಂಟಿನ ದರದಿಂದ ಹಿಡಿದು ಇವತ್ತು ಎಲ್ಲ ರೀತಿಯಾದಂಥ ಕುಡಿಯೋ ನೀರಿನ ದರದಿಂದ ಹಿಡಿದು ಎಲ್ಲ ದರವನ್ನು ಹೆಚ್ಚಿಸ್ಕೊಂಡ್ಬರ್ತಿರುವಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹಾಲಿನ ಬೆಲೆಯನ್ನು ಅರ್ಧ ಲೀಟ್ರಿಗೂ ಎರಡು ರೂಪಾಯಿ ಹೆಚ್ಚಿಸಿದ್ದಾರೆ. ಕಮ್ಮಿ ಹಾಲು ಕುಡಿಯೋರ್ಗು ಬಡವ್ರಿಗೂ ನೀವು ತಗೊಳ್ಳೋರಿಗೆ ಅರ್ಧ ಲೀಟ್ರಿಗೂ ಎರಡು ರೂಪಾಯಿ, ಒಂದು ಲೀಟ್ರಿಗೂ ಎರಡು ರೂಪಾಯಿ. ಸೊ ಈ ರೀತಿ ದರ ಹೆಚ್ಚಿಕೆಯನ್ನು ಮಾಡಿ ಆಲ್ರೆಡಿ ಸಂಕಷ್ಟದಲ್ಲಿ ಈಗಾಗಲೇ ಸಂಕಷ್ಟದಲ್ಲಿರುವಂಥ ಜನರನ್ನ ಇನ್ನೂ ಸಂಕಷ್ಟಕ್ಕೆ ಸಿಲುಕಿಸುವಂಥ ಕೆಲಸವನ್ನು ಇವತ್ತು ಭಾಳ ಪ್ರಾಮಾಣಿಕವಾಗಿ ಮಾಡಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಜನವಿರೋಧಿಯಾಗಿ ಅಭಿವೃದ್ಧಿ ಶೂನ್ಯ ಮಾಡಿರುವಂಥ ಈ ಕಾಂಗ್ರೆಸ್ ಸರ್ಕಾರದ ಈ ನಿಲುವು, ಈ ದರ ಏರಿಕೆಯನ್ನು ನಾಡಿನ ಸಮಸ್ತ ಜನತೆ ಖಂಡಿಸ್ತಿದೆ. ಭಾರತೀಯ ಜನತಾ ಪಾರ್ಟಿ ಇದನ್ನು ತೀವ್ರವಾಗಿ ವಿರೋಧಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಬೆಲೆ ಏರಿಕೆಯನ್ನು ಮಾಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಭಾಳ ಸ್ಪಷ್ಟ ಸಂದೇಶ. ಡೀಸೆಲ್ ಬೆಲೆಯನ್ನು ಹೆಚ್ಚಿಸಿದಾಯಿತು, ಕರೆಂಟ್ ಬಿಲ್ಲನ್ನು, ಸ್ಟ್ಯಾಂಪ್ ಡ್ಯೂಟಿ, ಸ್ಟ್ಯಾಂಪ್ ಡ್ಯೂಟಿನಲ್ಲಿ ಸಣ್ಣ ಪುಟ್ಟ ಸಾಲ ಸೌಲಭ್ಯಗೂ ಆರುನೂರು ಪರ್ಸೆಂಟ್ವರೆಗೂ ಸ್ಟ್ಯಾಂಪ್ ಡ್ಯೂಟಿನ ಹೆಚ್ಚಿಸಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಎಕ್ಸೈಸ್ ಡ್ಯೂಟಿಯನ್ನು ಹೆಚ್ಚಿ ಹೆಚ್ಚಿಸಿರುವಂಥದ್ದಾಗಲಿ, ಈ ರೀತಿ ಪ್ರತಿಯೊಂದು ದರವನ್ನು ಹೆಚ್ಚಿಸಿ ಇಡೀ ದುಬಾರಿಯನ್ನು, ಹಣ ದುಬ್ಬರವನ್ನು ಮಾಡಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಇವರೆಲ್ಲ ನಡವಳಿಕೆಯನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ.